ಎಲ್ಲರಿಗೂ ನಮಸ್ಕಾರಗಳು. ಅ ಅಕ್ಷರದ ಗಂಡು ಮಕ್ಕಳ ಮುದ್ದಾದ ಹೆಸರುಗಳು. ಈ ಹೆಸರುಗಳ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅರುಣ್, ಆಯುಷ್, ಅಮಿತ್, ಆಕಾಶ್, ಅಭಯ್, ಅನಿತ್. ಅರುಣ್, ಆಯುಷ್, ಅಮಿತ್, ಆಕಾಶ್, ಅಭಯ್, ಅನಿತ್. ಅಚ್ಯುತ, ಅಹಾನ್, ಆರ್ಯನ್, ಅದೀಶ್, ಅಮರ್, ಅನೀಕ್. ಅಮರ್, ಆದಿತ್ಯ, ಆದೇಶ್, ಆಕರ್ಷ್, ಅಭಿ, ಆದಿ, ಅದ್ವೈತ್. ಅಮರ್, ಆದಿತ್ಯ, ಆದೇಶ್, ಆಕರ್ಷ್, ಅಭಿ, ಅಮಿತ್, ಅನಿ, ಅರು, ಆಯುಷ್, ಅಕ್ಷಿತಾ. ಅಕ್ಷಿತ್. ಅಕ್ಷಿತಾ ಅಂದರೆ ಹುಡುಗಿರ ಹೆಸರಾಗತ್ತೆ. ಅಮೃತ್, ಅಹಾನ್, ಅರ್ಹಾನ್, ಅಮಯ್, ಅಹಂ. ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.